ಬೆಂಗಳೂರು ನಗರ ಜಿಲ್ಲೆ, ಯಲಹಂಕ ತಾಲ್ಲೂಕು, ಎಲ್ಬಿಎಸ್ ನಗರದ ನೂರ ಹನ್ನೆರಡು ರಲ್ಲಿ ವಾಸವಾಗಿರುವ ಮಂಜುಳಮ್ಮ ಹಾಗೂ ಬಾಲಕೃಷ್ಣರವರ ಮನೆಯಲ್ಲಿ ಮತ್ತೊಂದು ಕೊಠಡಿಯ ಮನೆಯನ್ನು ಭೋಗ್ಯಕ್ಕೆ ಪಡೆದುಕೊಂಡು ಅವಧಿ ಮುಗಿದು ಒಂದು ವರ್ಷ ಕಳೆಯುತ್ತಾ ಬರುತ್ತಿದ್ದರೂ ಮನೆಯನ್ನು ಖಾಲಿ ಮಾಡದೆ ವಿಳಂಬ ಧೋರಣೆಯನ್ನು ಅನುಸರಿಸುತ್ತಿರುವ ರೂಪಶ್ರೀ ಹಾಗೂ ನರಸಿಂಹರೆಡ್ಡಿರವರ ಮೇಲೆ ಯಲಹಂಕ ಪೊಲೀಸ್ ಠಾಣೆಯ ಪ್ರಕರಣ ಸಂಖ್ಯೆ ಸೊನ್ನೆ ಐದು ಐದು ಮೂರು ಇಪ್ಪತ್ನಾಲ್ಕು ರಂತೆ ಎಸ್ ಸಿ ಎಸ್ ಟಿ ದೂರು ದಾಖಲಾಗಿದ್ದರೂ ಕಾನೂನನ್ನು ಉಲ್ಲಂಘಿಸಿ ಯಲಹಂಕ ಉಪನಗರ ಪೊಲೀಸ್ ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸಿ ತಲೆಮರೆಸಿಕೊಂಡಿರುವ ರೂಪಶ್ರೀ ಹಾಗೂ ನರಸಿಂಹರೆಡ್ಡಿ ರವರನ್ನು ಬಂಧಿಸಿ ಜೈಲಿಗಟ್ಟಲು ಹಾಗೂ ಆರೋಪಿಗಳನ್ನು ಬಂಧಿಸಿ ಬಿಟ್ಟುಕಳುಹಿಸಿರುವ ಎ ಎಸ್ ಐ ಮಹೇಶ್ ಹಾಗೂ ಇತರರನ್ನು ಅಮಾನತುಗೊಳಿಸಲು ಕರೆದಿರುವ ಪತ್ರಿಕಾಗೋಷ್ಠಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ನಗರ ಜಿಲ್ಲೆ, ಯಲಹಂಕ ತಾಲ್ಲೂಕು, ಎಲ್ಬಿಎಸ್ ನಗರದ ನಂ ನೂರ ಹನ್ನೆರಡು ರಲ್ಲಿ ವಾಸವಾಗಿರುವ ಮಂಜುಳಮ್ಮ ಹಾಗೂ ಬಾಲಕೃಷ್ಣರವರ ಮನೆಯಲ್ಲಿ ಮತ್ತೊಂದು ಕೊಠಡಿಯ ಮನೆಯನ್ನು ಭೋಗ್ಯಕ್ಕೆ ಪಡೆದುಕೊಂಡು ಅವಧಿ ಮುಗಿದು ಒಂದು ವರ್ಷ ಕಳೆಯುತ್ತಾ ಬರುತ್ತಿದ್ದರೂ ಮನೆಯನ್ನು ಖಾಲಿ ಮಾಡದೆ ವಿಳಂಬ ಧೋರಣೆಯನ್ನು ಅನುಸರಿಸುತ್ತಿರುವ ರೂಪಶ್ರೀ ಹಾಗೂ ನರಸಿಂಹರೆಡ್ಡಿರವರ ಮೇಲೆ ಯಲಹಂಕ ಪೊಲೀಸ್ ಠಾಣೆಯ ಪ್ರಕರಣ ಸಂಖ್ಯೆ ಸೊನ್ನೆ ಐದು ಐದು ಮೂರು ಎರಡು ನಾಲ್ಕು ರಂತೆ ಎಸ್ ಸಿ ಎಸ್ ಟಿ ದೂರು ದಾಖಲಾಗಿದ್ದರೂ ಕಾನೂನನ್ನು ಉಲ್ಲಂಘಿಸಿ ಯಲಹಂಕ ಉಪನಗರ ಪೊಲೀಸ್ ಅಧಿಕಾರಿಗಳಿಗೆ ಚಳ್ಳೆಹಣ್ಣು ತಿನ್ನಿಸಿ ತಲೆಮರೆಸಿಕೊಂಡಿರುವ ರೂಪಶ್ರೀ ಹಾಗೂ ನರಸಿಂಹರೆಡ್ಡಿ ರವರನ್ನು ಬಂಧಿಸಿ ಜೈಲಿಗಟ್ಟಲು ಹಾಗೂ ಆರೋಪಿಗಳನ್ನು ಬಂಧಿಸಿ ಬಿಟ್ಟುಕಳುಹಿಸಿರುವ ಎಎಸ್ಐ ಮಹೇಶ್ ಹಾಗೂ ಇತರರನ್ನು ಅಮಾನತುಗೊಳಿಸಲು ಕೋರುತ್ತೇವೆ. ಕಾರಣವೇನೆಂದರೆ, ಬೆಂಗಳೂರು ನಗರ ಜಿಲ್ಲೆ, ಯಲಹಂಕ ತಾಲ್ಲೂಕು, ಕಸಬಾ ಹೋಬಳಿ ಎಲ್ಬಿಎಸ್ ನಗರದ ನಂಬ ನೂರ ಹನ್ನೆರಡು ರ ಮನೆಯಲ್ಲಿ ವಾಸವಾಗಿರುವ ಲೇಟ್ ನಾರಾಯಣ್ ನಾಯಕ್ ರವರ ಧರ್ಮಪತ್ನಿಯಾದ ಮಂಜುಳಮ್ಮ ಹಾಗೂ ಅವರ ಮಗನಾದ ಬಾಲಕೃಷ್ಣ ನಾಯಕ್ ರವರು ವಾಸವಾಗಿರುವುದು ಸರಿಯಷ್ಟೇ. ಈ ಮನೆಯಲ್ಲಿ ಎರಡು ಅಂತಸ್ತಿನ ಮನೆಯನ್ನು ಬಾಲಕೃಷ್ಣ ರವರು ಕಟ್ಟಿಸಿದ್ದು, ಅದರಲ್ಲಿ ಒಂದು ಕೊಠಡಿಯ ಮನೆಯನ್ನು ರೂಪಶ್ರೀ ಎಂಬುವವರಿಗೆ ಭೋಗ್ಯಕ್ಕೆ ಮೊದಲ ಹಂತವಾಗಿ ಮೂರು ವರ್ಷಗಳಿಗೆ ನೀಡಿ ನಂತರ ಎರಡು ವರ್ಷಕ್ಕೆ ನವೀಕರಿಸಿ ನೀಡಿರುತ್ತಾರೆ. ಇದರಂತೆ ಕಾನೂನು ಚೌಕಟ್ಟಿನಲ್ಲಿ ಬಾಡಿಗೆಯ ಹಾಗೂ ಭೋಗ್ಯದ ವ್ಯವಹಾರಗಳನ್ನು ಸರಿಯಾಗಿ ನಡೆದುಕೊಳ್ಳದೆ ಕಾನೂನುಬಾಹಿರವಾಗಿ ನಡೆದುಕೊಂಡಿರುವ ವಿಚಾರವಾಗಿ ಯಲಹಂಕ ಉಪನಗರ ಪೊಲೀಸ್ ಠಾಣೆಗೆ ದೂರನ್ನು ನೀಡಿ ಬಾಲಕೃಷ್ಣರವರ ಮೇಲೆ ಹಲ್ಲೆಗಳನ್ನು ಮಾಡಲು ಪ್ರಯತ್ನಿಸಿ ಜಾತಿನಿಂದನೆಗಳನ್ನು ಮಾಡಿರುವ ಬಗ್ಗೆ ಪ್ರಕರಣದ ಸಂಖ್ಯೆ ಸೊನ್ನೆ ಐದು ಐದು ಮೂರು ಎರಡು ನಾಲ್ಕು ದೂರು ದಾಖಲಾಗಿದ್ದು, ಆರೋಪಿಗಳು ಕಾನೂನು ಚೌಕಟ್ಟಿನಲ್ಲಿ ಅಧಿಕಾರಿಗಳಿಗೆ ಶರಣಾಗದೆ ತಲೆಮರೆಸಿಕೊಂಡು ಓಡಾಡುತ್ತಿದ್ದು, ಬಾಲಕೃಷ್ಣ ಹಾಗೂ ಮಂಜುಳರವರ ಕಡೆಯಿಂದ ಅವರ ಲೀಜ್ನ ಹಣವನ್ನು ತೆಗೆದುಕೊಂಡು ಮನೆಗೆ ಬೀಗ ಹಾಕಿ ಪರಾರಿಯಾಗಿ ಲೀಸ್ನ ಹಣವನ್ನು ಪಡೆದು ಅವರೇ ನ್ಯಾಯಾಲಯಕ್ಕೆ ಮೊರೆ ಹೋಗಿ ಬಾಲಕೃಷ್ಣರವರಿಗೆ ದಿನಾಂಕ ಒಂದು ಎಂಟು ಒಂದು ಎರಡು ಎರಡು ಸೊನ್ನೆ ಎರಡು ನಾಲ್ಕು ರಂದು ನ್ಯಾಯಾಲಯಕ್ಕೆ ಹಾಜರಾಗಲು ವಕೀಲರ ಮುಖಾಂತರ ನೋಟಿಸ್ ನೀಡಿದ್ದು, ಇವರ ಹಿಂದೆ ಪೊಲೀಸರ ಕೈವಾಡ ಇರುವುದು ಸಾಬೀತಾಗಿರುವುದರ ಜೊತೆಗೆ ಆರೋಪಿಗಳನ್ನು ಪೊಲೀಸ್ ಅಧಿಕಾರಿಗಳ ಆದೇಶದಂತೆ ನಂತರ ಎರಡು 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 ಮಹೇಶ್ರವರು ಆರೋಪಿಗಳನ್ನು ಬಿಟ್ಟುಕಳುಹಿಸಿರುವುದು ಬಾಲಕೃಷ್ಣರವರ ಸ್ನೇಹಿತರ ಮೂಲಕ ತಿಳಿದು ಬಂದಿದ್ದು, ದಲಿತ ಸಮುದಾಯಕ್ಕೆ ಸೇರಿದ ಬಾಲಕೃಷ್ಣ ನಾಯಕ್ ಹಾಗೂ ಮಂಜುಳರವರಿಗೆ ಮನೆಯನ್ನು ಬಿಡಿಸಿಕೊಡಲು ಪೊಲೀಸ್ ಅಧಿಕಾರಿಗಳು ಹಿಂದೇಟು ಹಾಕುತ್ತಿದ್ದು, ಕಾನೂನು ಚೌಕಟ್ಟಿನಲ್ಲಿ ಆರೋಪಿಗಳನ್ನು ಬಂಧಿಸಲು ವಿಫಲರಾಗಿದ್ದು, ಎಸ್ ಸಿ ಎಸ್ ಟಿ ದೂರುಗಳು ನೆಪಕ್ಕೆ ಮಾತ್ರ ದಾಖಲಿಸಿಕೊಂಡಿರುವ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಶಿಸ್ತು ಕಾನೂನು ಕ್ರಮವನ್ನು ಮೇಲಿನಾಧಿಕಾರಿಗಳು ಜರುಗಿಸಲು ಮತ್ತು ಬಾಲಕೃಷ್ಣ ನಾಯಕ್ ರವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕರೆದಿರುವ ಈ ಪತ್ರಿಕಾಗೋಷ್ಠಿಗೆ ಎಲ್ಲಾ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರು ಆಗಮಿಸಿ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟು, ವಿಚಾರವನ್ನು ಪ್ರಚಾರ ಮಾಡಿ ಬಾಲಕೃಷ್ಣ ಹಾಗೂ ಕುಟುಂಬಸ್ಥರಿಗೆ ನ್ಯಾಯ ಒದಗಿಸಲು ಸಹಕರಿಸಬೇಕೆಂದು ಕರೆದಿರುವ ಪತ್ರಿಕಾಗೋಷ್ಠಿ. ಬಿಆರ್ ಮುನಿರಾಜ ರಾಷ್ಟ್ರೀಯ ಅಧ್ಯಕ್ಷರು, ಎಂಎನ್ ಶ್ರೀರಾಮ್ ರಾಜ್ಯಾಧ್ಯಕ್ಷರು, ಬಾಲಕೃಷ್ಣ ನಾಯಕ್ ರಾಜ್ಯಾಧ್ಯಕ್ಷರು, ಜೈ ಭೀಮ್ ಎಬಿಡಿಕೆಎಸ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನಪರ ರಕ್ಷಣಾ ವೇದಿಕೆ.
ಇವತ್ತು ಕರೆದಿರೋ ಅಂಥ ಪತ್ರಿಕಾಗೋಷ್ಠಿಯ ವಿಷಯನ ನಾವು ಪ್ರಚಾರ ಮಾಡೋಕ್ಕೆ ಹೊರಟಿದ್ವಿ. ಆತ್ಮೀಯ ಬಂಧುಗಳೇ, ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಎಲ್ ಬಿ ಎಸ್ ನಗರದ ಮನೆ ನಂಬರ್ ನೂರ ಹನ್ನೆರಡರಲ್ಲಿ ಮಂಜುಳಮ್ಮ ಮತ್ತು ಬಾಲಕೃಷ್ಣ ನಾಯಕರನ್ನ ನಮ್ಮ ಸ್ನೇಹಿತರೆ, ಅವರು ಸ್ವಂತ ಮನೆಯಲ್ಲಿ ಸುಮಾರು ವರ್ಷಗಳಿಂದ ಮನೆ ಕಟ್ಕೊಂಡು ವಾಸ ಮಾಡಿರ್ತಾರೆ. ಎರಡು ಸಾವಿರದ ಆಜುಬಾಜಿನ ಅಂಚಿನಲ್ಲಿ ಮಂಜುಳಮ್ಮ ರವರ ಹತ್ತಿರ ರೂಪಶ್ರೀ ಮತ್ತು ನರಸಿಂಹರೆಡ್ಡಿರವರು ಬಂದು ಮನೆ ಒಂದು ಬಾಡಿಗೆಗೆ ಬೇಕಂತೇಳಿ ಇವ್ರನ್ನ ಕೇಳ್ಕೊಂತಾರೆ. ಆಮೇಲೆ ಮನೆ ಬಾಡಿಗೆ ಕೊಡೋಕ್ಕಾಗಲ್ಲ ಅಂದಾಗ ಆಮೇಲೆ ಲೀಸ್ಗೆ ಕೊಡಿ ಅಂತ ಹೇಳ್ತಾರೆ. ಲೀಸ್ಗೆ ತಗೊಂತಾರೆ. ಲೀಸ್ಗೆ ತಗೊಂಡು ಅದು ಇವರು ಬಂದು ನಮ್ಮ ದಲಿತ ಸಮುದಾಯಕ್ಕೆ ಸೇರಿದವರು. ಮನೆ ತಗೊಂಡ್ರವ್ರು ಯಾರು? ಅವರು ರೆಡ್ಡಿ ಸಮುದಾಯಕ್ಕೆ ಸೇರಿದವರು. ದಲಿತರ ಮನೆಯಲ್ಲಿ ರೆಡ್ಡಿಗರು ಬಂದ್ಬಿಟ್ಟು ಮನೆ ಬಗ್ಗಿಗೆ ಹಾಕೊಂಡು ಮೊದಲು ಮೂರು ವರ್ಷಗಳ ಕಾಲ ಮನೆಯಲ್ಲಿದ್ದು ಒಂದು ಮೂರು ಲಕ್ಷ ಕೊಟ್ಟು ನಂತರ ಅವ್ರಿಗೆ ಅಂಡರ್ಸ್ಟ್ಯಾಂಡಿಂಗು ಇಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದ ಸಮಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗೊಂದಲಗಳಾಗಿ ಯಲಹಂಕ ಉಪನಗರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಮನೇನ ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಬಿಟ್ಟು ಅಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿ ನಂತರ ಇನ್ನೂ ಯಾರೋ ಮಧ್ಯ ಬಂದಂಥ ಕೆಲವು ಮಧ್ಯವರ್ತಿಗಳಿಂದ ಇನ್ನೂ ಒಂದೆರಡು ವರ್ಷಗಳ ಕಾಲ ಎಕ್ಸ್ಟೆನ್ಷನ್ ಮಾಡಿಕೊಂಡು ಆ ಮೂರು ಲಕ್ಷಕ್ಕೆ ಬಿಟ್ಟು ಇನ್ನೂ ಐದು ಲಕ್ಷಗಳು ತಗೊಂಡು ಇನ್ನೂ ಎರಡು ವರ್ಷ ಇರ್ತೀವಿ ಅಂತ ಹೇಳ್ತಾರೆ. ಆಯ್ತು ಅಂತೇಳಿ ಮಂಜುಳಮ್ಮ ಅವರು ಮತ್ತೆ ಆಮೇಲೆ ಬಾಲಕೃಷ್ಣ ಅವರು ಮಾನವೀಯತೆ ದೃಷ್ಟಿಯಿಂದ ಎಲ್ಲನೂ ಹೋಗ್ಲಿ ಬಿಡಿ, ಹೆಣ್ಮಕ್ಳಿದ್ದಾರೆ, ಆಮೇಲೆ ಇನ್ನೂ ಅವರು ಏಜ್ಡ್ ಪರ್ಸನ್ ಇದ್ದಾರೆ ಅಂತ ಬಿಡ್ತಾರೆ. ಆ ಬಿಡಂತ ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ತಿರ್ಗಾ ಮತ್ತೇನೋ ಬಂದು ಅದೇ ಗೊಂದಲ ಮಾಡ್ಕೊಳೋದು, ತಿರ್ಗಾ ಆಮೇಲೆ ಅಲ್ಲಿ ಅವ್ರಿವ್ರನ್ನ ಕರ್ಕೊಂಬರೋದು, ಮನೆಗಳಲ್ಲಿ ಗಲಾಟೆ ಮಾಡಿಸೋದು, ಒಂದಿದ್ರೆ ಎರಡು ಇದು ಮಾಡೋದು, ಏನೇನೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ.
ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಬಾಲಕೃಷ್ಣ ನಾಯಕರವರು ಇವ್ರ ಸವಾಸನೆ ಬೇಡ ಅಂತಂತ ಹೇಳ್ಬಿಟ್ಟು ಅವ್ರನ್ನ ಮನೆ ಖಾಲಿ ಮಾಡ್ಸೋಕೆ ವ್ಯವಸ್ಥೆ ಮಾಡಕ್ ಹೋಗ್ತಾರೆ. ಆಮೇಲೆ ಅವ್ರಿಗೆ ಮನೆ ಯಾವಾಗ ನೀವು ಮನೆ ಖಾಲಿ ಮಾಡಿ ಅಂತಂತ ಹೇಳ್ತಾರೋ ಸುಮಾರು ಒಂದು ಹನ್ನೊಂದು ತಿಂಗಳು ಇವ್ರು ಲೀಸ್ ಅಮೌಂಟನ್ನು ಹಿಂತಿರುಗಿಸಲ್ಲ. ಆಮೇಲೆ ಇತ್ತು ತಿಂಗಳಿಗೆ ಇಷ್ಟೊಂದು ಬಾಡಿಗೆನೂ ಇವ್ರು ಕೊಡಲ್ಲ. ಆಮೇಲೆ ಇವ್ರಿಗೆ ಬಾಡಿಗೆ ಕೇಳಕ್ ಹೋದ್ರೆ ಪಾಪ ಅಲ್ಲಿ ಓಡೋಗೋದು ಇಲ್ಲಿ ಓಡೋದು, ಪಾಪ ಇವ್ರ ತಾಯಿ ಬಂದ್ಬಿಟ್ಟು ಪೆರ್ಲಿಸ್ ಆಗ್ಬಿಟ್ಟು ಅವ್ರಿಗೆ ಸ್ವಲ್ಪ ಅನಾರೋಗ್ಯಸ್ಥರಾಗಿದ್ರು, ಅವ್ರು ಓಡಾಡಕ್ಕೂ ಆಗ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿನೂ ಸಹ ಅವ್ರು ಏನೋ ಕಷ್ಟ ಸುಖ ನೋಡ್ಕೊಂಡು ಅವ್ರ ಬಾಡಿಗೆ ಅವರಿದ್ರೆ ಇವ್ರ ಬಾಡಿಗೆ ಇವ್ರು ಇದ್ಕೊಂಡು ಹೋಗ್ತಾರೆ. ಈ ಒಂದು ವಿಚಾರ ಗೊತ್ತಾಗಿ, ಯಾಕಂದ್ರೆ ಕಾನೂನು ಚೌಕಟ್ಟಲ್ಲಿ ಇವರೇ ದುಡ್ಡು ಕೊಟ್ಬಿಟ್ಟು ನಿಮ್ಮ ಮನೆ ನೀವು ಖಾಲಿ ಮಾಡ್ಕೊಂಡು ಹೋಗಿ ಅಂತೇಳಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಮುಖಾಂತರ ಕೆಲಸ ಆಗ್ಲಿ ಅಂತಂತೇಳಿ ಅವ್ರಿಗೆ ಅನುಕೂಲ ಆಗ್ಲಿ ಅಂತಂತೇಳಿ ಇವರೇ ಮೊರೆ ಹೋದ್ರೆ ಪೊಲೀಸ್ ಸ್ಟೇಷನಲ್ಲಿ ಬಂದು ಈ ಎರಡು ತಿಂಗಳು ಮುಂದೆಗಡೆನೆ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ನಾವು ಎಲ್ಲ ಬರ್ಕೊಟ್ಬಿಟ್ಟು ರೂಪಶ್ರೀ ಮತ್ತೆ ನರಸಿಂಹರೆಡ್ಡಿ ಬರ್ಕೊಟ್ಬಿಟ್ಟು ಇವ್ರ ಕಡೆಯಿಂದ ಕೆಲವು ದಿನಗಳಾದ್ಮೇಲೆ ಐದು ಲಕ್ಷ ದುಡ್ಡನ್ನು ಇಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ಇವ್ರ ಮನೆ ಹತ್ರ ಹೋಗಿ ಇವ್ರಿಗೆ ಜಾತಿ ನಿಂದನೆಗಳು ಮಾಡಿ ಗಲಾಟೆ ಮಾಡಿ ಆ ಇದ್ರಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಹಿಂದೆ ನಾವು ಪತ್ರಿಕಾಗೋಷ್ಠಿ ಕರೆದ ಮುಖಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಗೊತ್ತಾಗಿ ತಿರ್ಗಾ ಆಮೇಲೆ ಅವರೆಲ್ಲ ಅವರ ಸಮುದಾಯದವ್ರಿಗೆ ಸಹಾಯ ಮಾಡ್ತಾರೆ ಅಂತ ಗೊತ್ತಾದ ಕೂಡಲೇ ನಾವು ಹೋರಾಟ ಮಾಡಕ್ ಮುಂದಾದ ಕೂಡಲೇ ಅವ್ರ ಮೇಲೆ S C S T case ದೂರು ದಾಖಲು ಮಾಡಿದ್ರು. ದೂರು ದಾಖಲು ನಂತರ ಆರೋಪಿಗಳನ್ನ ಬಂಧಿಸಕ್ಕೆ ಇದೇ ಇನ್ಸ್ಪೆಕ್ಟರ್ ಅವರು ಒಬ್ಬ ಮಹೇಶ್ ಅನ್ನೋ ಎ ಎಸ್ ಐರ್ನ ಮತ್ತು ಇನ್ನಿತರನ್ನ ಬಿಟ್ಬಿಟ್ಟು ಅವ್ರನ್ನ ಆರೋಪಿಗಳು ಹಿಡಿದ ತಕ್ಷಣನೇ ತಿರುಗಿ ಇವರೇ ಡೈರೆಕ್ಷನ್ ಕೊಟ್ಟು ಆರೋಪಿಗಳನ್ನ ಬಿಟ್ಟು ಕಳಿಸಿದ್ದಾರೆ. ಇದು ಕಾನೂನು ಬಾಹಿರವಾಗಿರ್ತದೆ. ಈ ಪೊಲೀಸ್ ಅಧಿಕಾರಿಗಳೇನು ಎಸ್ ಸಿ ಎಸ್ ಟಿ ಕೇಸ್ಗಳಂದ್ರೆ ಏನು ಉದ್ಯೋಗ ಅನ್ಕೊಂಡವ್ರೆ ಇವರು. ಸುಮ್ಮನೆ ಏನೊಂದು ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಕಾನೂನು ಚೌಕಟ್ಟಲ್ಲಿ ಅವ್ರಿಗೇನು ಪನಿಷ್ಮೆಂಟ್ ಕೊಡ್ಬೇಕು ಅದು ವ್ಯವಸ್ಥಿತವಾಗಬೇಕು. ಸುಮ್ಮನೆ ನಮ್ಮಲ್ಲಿ ಅಟ್ರಾಸಿಟಿ ಕೇಸ್ಗಳು ನೀವು ತಗೊಳೋದು, ಎಫ್ ಐ ಆರ್ಗಳು ಮಾಡೋದು, ಸವರ್ಣೀಯರ ಹತ್ರ ನೀವು ಅದನ್ನ ಹಣದ ವ್ಯವಹಾರಗಳು ಮಾಡ್ಕೊಂಡು ಅವ್ರನ್ನ ಯಾಕೆ ಬಿಟ್ಟು ಕಳ್ಸಿರ್ತೀರ? ಕಾನೂನು ಚೌಕಟ್ಟಲ್ಲಿ ಜೈಲ್ ಕಟ್ಟಿ. ಆಮೇಲೆ ಇವ್ರ ಮನೆನೂ ಖಾಲಿ ಮಾಡ್ಸಕ್ ಬಿಡ್ದಿರಾನೆ ವ್ಯವಸ್ಥಿತ ಇದು ಮಾಡ್ದಾನೆ. ತಿರ್ಗಿ ನೀವುಗಳೇ ಹೋಗ್ಬಿಟ್ಟು ಆ ರೂಪಶ್ರೀ ಅವ್ರಿಗೆ ಹೇಳ್ಕೊಟ್ಟು ಸಿಟಿ ಸಿವಿಲ್ ಕೋರ್ಟಿಂದ ನೋಟಿಸ್ ಕಳಿಸ್ತೀರಲ್ಲ, ಮನೆ ಖಾಲಿ ಮಾಡಬಾರ್ದು, ನಮ್ಗೆ ಮನೆಗೆ ಸೆಕ್ಯೂರಿಟಿ ಕೊಡಿ ಅಂತೇಳಿ. ನಿಮ್ದು ಅವ್ರದ ಮನೆ ಅದು, ದಲಿತರ ಮನೆ ಪಾಪ ನೊಂದಂತ ಇವ್ರಿಗೆ ಅವ್ರ ಮನೆ ಬಿಡಿಸ್ಕೊಡಿ ಅಂತ ನಾವು ನ್ಯಾಯ ಕೊಡಕ್ ಹೋದ್ರೆ ಅವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ ಅವ್ರನ್ನ ಆರೋಪಿಗಳನ್ನ ಜೈಲ್ಗೆ ಹೊಡಿದಿರಿ, ಏನ್ ಇದು ಮಾಡಿದಿರಾ? ವಿತೌಟ್ ಪರ್ಮಿಷನ್ ಅಲ್ಲಿ ಅವ್ರನ್ನೇ ಸ್ಟೇಷನ್ ಕರೆಸಿ ವಿಚಾರಣೆನ ಮಾಡ್ದಾನೆ ಆರೋಪಿ ಸ್ಥಾನದಲ್ದ್ರೆ ನೀವು ಯಾಕೆ ಅವ್ರನ್ನ ಬಂಧಿಸ್ದಿರೋ ತಿರ್ಗಿ ಆಚೆ ಕಡೆ ಕಳಿಸ್ತೀರಿ ನೀವು? ಇವೆಲ್ಲ ಮಾಡೋದು ತಪ್ಪಲ್ವಾ? ಈ ಒಂದು ವಿಚಾರದಲ್ಲಿ ನಾವು ಹದಿನಾರನೇ ತಾರೀಕು ಒಂದು ಬೃಹತ್ ತಮಟೆ ಚಳವಳಿ ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ವಿ. ಈ ಮಳೆಯ ಕಾರಣಾಂತರದಿಂದ, ಕೆಲವೊಂದು ಕಾರಣಾಂತರದಿಂದ ಈ ಒಂದು ಹೋರಾಟವನ್ನ ಇಪ್ಪತ್ತ್ ಮೂರನೇ ತಾರೀಕು ಮಾಡ್ತಾ ಇದೀವಿ. ಇನ್ನೊಂದು ವಾರ ಎಕ್ಸ್ಟೆನ್ಷನ್ ಮಾಡಿ ಮಾಡ್ತಾ ಇದೀವಿ. ಅಷ್ಟರೊಳಗಡೆ ಏನಾದ್ರೂ ಪೊಲೀಸ್ ಅಧಿಕಾರಿಗಳು ಆರೋಪಿಗಳು ಬಂಧಿಸದೆ ಮತ್ತೆ ಆಮೇಲೆ ಆರೋಪಿಗಳು ಬಂಧಿಸಲು ವಿಫಲರಾಗಿರುವಂತ ಎ ಎಸ್ ಐ ಮಹೇಶ್ ಅವರನ್ನ ಏನಾದ್ರೂ ಅಮಾನತ್ಗೊಳಿಸಿಲ್ಲ ಅಂದ್ರೆ ನಾವು ಅಧಿಕಾರಿಗಳು ಗೊಳಿಸ್ಬೇಕು, ಅಮಾನತ್ ಮಾಡಬೇಕು, ಮೇಲಿನ ಅಧಿಕಾರಿಗಳು ಗಮನಕ್ಕೆ ತರಬೇಕು. ಇದೆಲ್ಲ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉಗ್ರವಾದ ಹೋರಾಟವನ್ನು ಇಪ್ಪತ್ತ್ ಮೂರನೇ ತಾರೀಕು ಮಾಡೇ ಮಾಡ್ತೀವಿ, ಡಿಸೆಂಬರ್ ಇಪ್ಪತ್ತ್ ಮೂರಕ್ಕೆ. ಇದು ಪೊಲೀಸ್ ಅಧಿಕಾರಿಗಳು ಕೊಡ್ತಾರೆ ಅಂತ ನಾವು ಎಚ್ಚರಿಕೆಯ ಪತ್ರಿಕಾಗೋಷ್ಠಿ.
ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ನಾವಿವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಆಗ್ರಹ ಮಾಡೋದು, ಒತ್ತಾಯ ಮಾಡೋದು ಏನಂತಂದ್ರೆ, ಈಗಾಗಲೇ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ದಲಿತರ ಎಡಗೈ ವರ್ಗದ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದ್ರು ಸಹ ಸರ್ಕಾರದವರು ಕೂಡ ಈ ಈ ವರ್ಗೀಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಆಗಿರ್ತಕ್ಕಂಥ ವರ್ಗೀಕರಣದ ಬಗ್ಗೆ ತಕ್ಷಣ ಮಾಡ್ತೀವಂತ ಹೇಳಿದ್ರು ಸಹ ವಿನಾಕಾರಣ ವಿಳಂಬ ಧೋರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಾವು ಇಡೀ ದಲಿತ ಸಮುದಾಯ ನಾವು ಅದನ್ನು ಖಂಡಿಸ್ತಾ ಇದ್ದೇವೆ. ಹಾಗಾಗಿ ಈ ಈ ವರ್ಗೀಕರಣ ವಿರುದ್ಧ ಸರ್ಕಾರ ಏನು ವಿಳಂಬ ಧೋರಣೆ ಮಾಡ್ತಾ ಇದೆ ಅದರ ವಿರುದ್ಧ ನಾವು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನಾಳೆ ಎಲ್ಲ ಇಡೀ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳ ಮನೆಗಳ ಮುಂದೆ ತಮಟೆ ಚಳವಳಿ ಹೂಡೋ ಹೂಡೋದ್ರ ಮುಖಾಂತರ ನಾವು ಸರ್ಕಾರವನ್ನು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ.
ಉದ್ದೇಶ ಅಂತೂ ನಮ್ಗೆ ಇನ್ನೂ ಏನು ಗೊತ್ತಾಗಿಲ್ಲ. ಒಂದು ಎರಡನೇದು, ನರಸಿಂಹ ರೆಡ್ಡಿ ಹೇಳ್ಕೊಂಡಿರಂಗೆನೆ ಸುಧಾಕರ್ ರೆಡ್ಡಿ ಅವರು ನಮ್ಮ ರಿಲೇಷನ್ ಆಗಬೇಕು, ನಾನು ಆಲ್ರೆಡಿ ಒಂದು ಲಕ್ಷ ಕೊಟ್ಟು ಕೊಟ್ಟಿದ್ದೀನಿ ಅವ್ರಿಗೆ ಅಂತ ಹೇಳ್ಕೊಂಡಿದ್ದಾರೆ. ಆ ಎಫ್ ಐ ಆರ್ ಆಗಿ ಮಾನೇ ದಿವಸಕ್ಕೆ ಸುಧಾ ಇವರು ಸುಧಾಕರ್ ರೆಡ್ಡಿ ಇನ್ಸ್ಪೆಕ್ಟ್ರು ಕೆಲವು ಅಧಿಕಾರಿಗಳನ್ನ ನೇಮಿಸಿದಾಗ ಸುರ್ದೇಂಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿನ ಬಂಧಿಸ್ತಾರೆ. ಸುರ್ದೇಂಪುರ ಗೇಟ್ ಅಲ್ಲಿ ನರಸಿಂಹ ರೆಡ್ಡಿ ಮನೆಗಿದ್ದಾಗ ಬಂಧಿಸ್ತಾರೆ. ಬಂಧಿಸ್ಕೊಂಡ್ಬಂದ್ ಆಚೆ ಅಲ್ಲಿ ಮಾತಾಡ್ಕೊಂಡು ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತಾರೆ ಇವರು. ಯಾರು ಬಂಧಿಸಂತ ಎ ಎಸ್ ಐ ಅವರು. ಎ ಎಸ್ ಐ ಬಂಧಿಸಿದ ಎ ಎಸ್ ಐ ಫೋನ್ ಮಾಡ್ಮೇಲೆ ಇನ್ಸ್ಪೆಕ್ಟರ್ ಸುಧಾಕರ್ ರೆಡ್ಡಿ ಅವರು ಅವ್ರು ಬಿಟ್ಟು ಬಂದ್ಬಿಡ್ರಿ ಪರವಾಗಿಲ್ಲ ಅಂತ ಹೇಳಿ ಕಳಿಸ್ತಾರೆ. ಇದನ್ನ ನೋಡಿದ ಸಾಕ್ಷಿಗಳು ಇದೆ, ನೋಡಿದ ಸಾಕ್ಷಿಗಳು ಇದ್ದಾರೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಆ ನಮ್ಮ ಜೈ ಭೀಮಾ ಇವರು ಇವರು ನಮ್ಮ ಮುನಿಕೃಷ್ಣ ಅವರು ಎಲ್ಲ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಆಲ್ರೆಡಿ. ಕಮಿಷನರ್ ಕೊಟ್ಟಿದ್ದೀವಿ, ಆಮೇಲೆ ಡಿ ಸಿ ಬಿ ಅವ್ರು ಕೊಟ್ಟಿದ್ದೀವಿ. ಬಟ್ ಇಲ್ಲಿ ಏನಂದ್ರೆ ಅರೆಸ್ಟ್ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಅದು ಒಂದು ಜಾತಿವಾದ ಇರ್ಬೋದು, ಇಬ್ರು ರೆಡ್ಡಿಗಳು ಇಬ್ರು ರೆಡ್ಡಿಗಳು ಇರ್ಬೋದು, ಅದೊಂದು ವಿಚಾರ ಇರ್ಬೋದು, ಇಲ್ಲ ಒಂದ್ ಲಕ್ಷ ದುಡ್ಡು ಇರ್ಬೋದು, ಇದು ಅವ್ರು ಇದಿರ್ತಾರೆ.